ಇದು ಆಟೋಮೆಟಿಕ್ ತಾನೇ ಹೋಗ್ತೈತಿ. ಹೆಂಗ್ ಟ್ರ್ಯಾಕ್ಟರ್ ಮೇಲೆ ಕುತ್ಕೋತೀವಿ, ಕುತ್ಕೋ ಬದ್ಲಿ ಹಿಂದೆ ಹಿಡ್ಕೊಂಡು ಹೋಗೋದು ಅಷ್ಟೇ ಇದ್ರ ಕೆಲಸ.
ಹಾ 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 ರೀ.
ಇದು ಸ್ಪ್ರೇಯರ್ ರೀ, ಅಂದ್ರ ಎಣ್ಣೆ ಹೊಡೆಯೋ ಮಿಷಿನ್ ಅಂತೀವಿ.
ಹಾ
ಆ ಇದು ಒಂದ್ ಫೀಟ್ ಇಂದ ಹಿಡದ ನಾಲ್ಕ್ ಫೀಟ್ ಮಟ್ಟ ಏನ್ ಹೈಟ್ ಇರ್ತೈತಲ್ಲ ಆ ಕ್ರಾಫ್ಟಿಗೆ ಇದನ್ನ ಅಡ್ಜಸ್ಟಬಲ್ ಅಂತೀವಿ.
ಹಾ ರೀ. ಹಾ ರೀ.
ನೀವು ಮೂರುವರೆ ಫೀಟ್ ಐತಿ, ಸಾಲ್ ಬಂತು ಏನೋ ಸಾಲ್ ತುಳಿತೈತಿ ಅಂದ್ರೆ ಸ್ವಲ್ಪ ಒಂದ್ ಅರ್ಧ ಫೀಟ್ ಈ ಕಡೆ ಅರ್ಧ ಫೀಟ್ ಆ ಕಡೆ. ಟ್ಯಾಂಕ್ ಕೆಪಾಸಿಟಿ ಅರವತ್ ಎಪ್ಪತ್ತು ಲೀಟರ್ ಕೆಪಾಸಿಟಿ ಐತಿ ಆ, ಔಷಧದ್ದು.
ಹಾ ಸರ ಬೆಲೆ ಎಷ್ಟೈತ್ರಿ ಇದು?
ಬೆಲೆ ಇದ್ರ ಹೋಗ್ಬೋದು.
ಗೇರ್ ಅದಾವೇನ್ರಿ ಮುಂದ್ ಹೋಗಕ್?
ಹೌದ್ರಿ, ಮುಂದ ಮತ್ತೆ ಹಿಂದಾಗ ಗೇರ್ ತಳ್ಳಂಗಿಲ್ಲ, ತಾನೇ ಹೋಗ್ತೈತ್ರಿ ಅದು.
ಏನ್ ತಳ್ಳೋದೇನಿಲ್ರಿ?
ನೀವೇನ್ ತಳ್ಳೋದೇನಿಲ್ಲ, ದುಗ್ಸೋಂಗಿಲ್ಲ ಅದು.
ತಾನೇ ಹೋಗ್. ಹಾ ಹಾ ಏನ್ರಿ ಸರ್ ಇದು ಏನ ಈ ತರ ದೊಡ್ಡ ಒಂದ್ ಭೂಮಿಗಟ್ಲೆ ಮಾಡ್ರಲ್ಲ?
ಇದು ಸ್ಪ್ರೇಯರ್ ರೀ, ಅಂದ್ರ ಎಣ್ಣೆ ಹೊಡೆಯೋ ಮಿಷಿನ್ ಅಂತೀವಿ.
ಹಾ
ಆ ಇದು ಒಂದ್ ಫೀಟ್ ಇಂದ ಹಿಡದ ನಾಲ್ಕ್ ಫೀಟ್ ಮಟ್ಟ ಏನ್ ಹೈಟ್ ಇರ್ತೈತಲ್ಲ ಆ ಕ್ರಾಫ್ಟಿಗೆ ಮಿನಿಮಮ್ ಈ ಮಿನಿಮಮ್ ಇದು ಒಂಬತ್ತು ಫೀಟ್ ಐತಿ.
ಹಾ ರೀ.
ನೀವು ಹದಿನೆಂಟು ಫೀಟ್ ಮಟ್ಟ ಬೂಮ್ ಮಾಡ್ಕೋಬಹುದು.
ಹಾ ರೀ. ಹಾ ರೀ.
ಇದ್ರೊಳಗೆ ನಾರ್ಜಲ್ ಈಗ ಆರ್ ಅದಾವ, ಮ್ಯಾಕ್ಸಿಮಮ್ ಹತ್ತರಿಂದ ಹನ್ನೆರಡು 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 ಮಟ್ಟ ನಾಜಲ್ ಹೊಡಿತೈತಿ.
ಹಾ ರೀ. ಹಾ ರೀ.
ಪೆಟ್ರೋಲ್ ಇಂಜಿನ್ ಬರ್ತೈತಿ.
ಹಾ ರೀ.
ಮತ್ ಪೆಟ್ರೋಲ್ ಇಂಜಿನ್ ಒಂದ್ ತಾಸಿಗೆ ಅರ್ಧ ಲೀಟರ್ ತಗೋತೈತಿ.
ಹಾ ರೀ.
ಒಂದ್ ಎಕರೆ ಆಸ್ಪಾಸ್ ಒಂದ್ ಗ- ಅರ್ಧ ಲೀಟರ್ನೇ ಮುಗಿತೈತಿ.
ಹಾ ರೀ.
ಹೊಳ್ಳಿ ಇದನ್ನ ಅಡ್ಜಸ್ಟಬಲ್ ಅಂತೀವಿ.
ಹಾ ರೀ.
ನೀವು ಮೂರುವರೆ ಫೀಟ್ ಐತಿ, ಸಾಲ್ ಬಂತು ಏನೋ ಸಾಲ್ ತುಳಿತೈತಿ ಅಂದ್ರೆ ಸ್ವಲ್ಪ ಒಂದ್ ಅರ್ಧ ಫೀಟ್ ಈ ಕಡೆ ಅರ್ಧ ಫೀಟ್ ಆ ಕಡೆ, ಇಲ್ಲ ಐದ್ ಫೀಟಿಗೆ ಒತ್ತೈತಿ ಅಂದ್ರೆ ಐದೂರಿ ಮಾಡ್ಬೋದು.
ಹಾ ರೀ.
ಆ, ಹಂಗಿದೆ. ಟ್ಯಾಂಕ್ ಕೆಪಾಸಿಟಿ ಅರವತ್ ಎಪ್ಪತ್ತು ಲೀಟರ್ ಕೆಪಾಸಿಟಿ ಐತಿ ಆ, ಔಷಧದ್ದು.
ಹಾ
ಆಮೇಲೆ
ಸರ ಬೆಲೆ ಎಷ್ಟೈತ್ರಿ ಇದು?
ಬೆಲೆ ಇದ್ರದ್ದು ಎಂಬತ್ತೆಂಟು ಸಾವಿರ ಐತ್ರಿ.
ಹಾ ರೀ.
ಈಗ ಸಬ್ಸಿಡಿ ಅಂತೇಳಿ ಬರೋ ಸಬ್ಸಿಡಿ ಹಾಕೇವಿ, ಎಪ್ಪತ್ತೇಳು ಸಾವಿರ ಹಿಂಗ ಬರೋದೈತಿ ರೇಟ್.
ಹಾ ರೀ. ಹಾ ಹಾ ರೀ.
ಹೊಳ್ಳಿ ಇದ್ರಲ್ಲಿ ಏನಾಗತ್ತೆ, ತಳ್ಕೊಂಡ ಭೂಮಿ ಎರೆ ಭೂಮಿ ಒಳಗ ತಳ್ಳಕ್ ಆಗಂಗಿಲ್ಲ.
ಹಾ ರೀ.
ಅಂದ್ರೆ ಈಗ ಇದು ನೋಡಿದವ್ರೆ ದುಗ್ಸಕ್ ಆಗಂಗಿಲ್ಲ ಅಂತಾರೆ.
ಹಾ ರೀ.
ಇದು ಆಟೋಮೆಟಿಕ್ ತಾನೇ ಹೋಗ್ತೈತಿ. ಹೆಂಗ್ ಟ್ರ್ಯಾಕ್ಟರ್ ಮೇಲೆ ಕುತ್ಕೋತೀವಿ, ಕುತ್ಕೋ ಬದ್ಲಿ ಹಿಂದೆ ಹಿಡ್ಕೊಂಡು ಹೋಗೋದು ಅಷ್ಟೇ ಇದ್ರ ಕೆಲ್ಸ.
ಹಾ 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 ರೀ.
ಸ್ಟಾರ್ಟ್ ಮಾಡಿದ್ರೆ ಈ ಕಡೆಯಿಂದ ಇಲ್ಲಿ ಚೈನ್ ಐತಿ, ಹಿಂಗ್ ರೊಟೇಟ್ ಆಕತಿ, ಈ ಚ- ಈ ಗಾಲಿ ಏನೈತಲ್ಲ ಮುಂದ್ ಹೋಗ್ತೈತಿ, ಅಂದ್ರೆ ರನ್ ಆಕತಿ.
ಹಾ ರೀ. ಎಲ್ ಹೆಂಗ್ ಹಿಡ್ಕೊಂಡ್ ಹೋಗುದ್ರಿ ಇದಕ್ಕ?
ಇದು ಇಲ್ಲಿ ಹ್ಯಾಂಡಲ್ ಐತ್ರಿ, ಇಲ್ಲ ಎಕ್ಸಿಲೇಟರ್ ಐತಿ.
ಹಾ ರೀ.
ನಿಮ್ಗೆ ಎಷ್ಟು ಮೂವ್ ಬೇಕಲ್ಲ ಹಂಗ ಹಿಡ್ಕೊಂಡು ಹೋಗ್ಬೋದು.
ಹಾ ರೀ. ಹಾ ಹಾ ರೀ.
ಮೂರುವರೆ ಫೀಟ್ ಇದು ಈ ಸದ್ಯಕ್ಕ ಐತ್ರಿ.
ಐತ್ರಿ.
ಮೂರುವರೆಯಿಂದ ಐದೂರಿ, ಆ ಕಡೆ ಒಂದ್ ಫೀಟ್ ಈ ಕಡೆ ಒಂದ್ ಫೀಟ್ ಸರ್ಸ್ಕೋಬಹುದು.
ಐದೂವರೆ ಫೂಟ್ ಮಟ ಆಗಲ್ಲ ಆಗಲ್ಲ.
ಒಟ್ಟು ಐದೂವರೆ ಫೀಟ್ ಮಟ್ಟ ಸಾಲ್ ನೋಡ್ಕೊಂಡು ಸರ್ಸ್ಕೋಬೇಕು. ಇದು ಈ ಕಡೆ ಸರ್ಸಕ್ಕೇನ ಸಾಲ್ ನೋಡಿ ಸರ್ಸ್ಕೋದ್ ಸಂಬಂಧ ಇರ್ತೈತೆ ಅಷ್ಟೇ.
ಹಾ ಸಾಲು ನಮ್ಗೆ. ಹಾ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಹಾ ಹಾ ಮಾಡ್ಕೋಬಹುದು.
ಆ ಇದು ಬೆಳೆ ಮಾತ್ರ ನಾ ಎತ್ತರಕ್ಕ ನಾ.
ಎತ್ತರಕ್ಕ ಆರ್ ಇಂಚಿಂದ ಹಿಡೋದು ಒಟ್ಟು ಮಿನಿಮಮ್ ನಾಲ್ಕ್ ಫೀಟ್ ಮಟ್ಟ.
ಹಾ
ನಾಲ್ಕ್ ಕಬ್ಬ ಆತ, ಕಬ್ಬ ಎದಿ ಮಠ ಬರು ಮಠ ಅಂತೀವಿ.
ಹಾ ಹಾ
ಎದಿ ನಂತರ ಇದು ಬರಲ್ಲ, ಆಮೇಲೆ ಕೈಲೇ ಹೊಡ್ಕೋದು. ಇದಕ್ಕೆ ಬೇಕಂದ್ರೆ ಎಚ್ ಟಿ ಪಿ ತೆಗದ ಇದಕ್ಕೆ ಕನೆಕ್ಷನ್ ಮಾಡಿ ಪೈಪ್ ಲೈನ್ ಮಾಡಿ ಪೈಪ್ ಲೈನ್ ಮಾಡಿ ಪೈಪ್ ಹಿಡಿಬೋದು. ಅಂದ್ರೆ ಕಬ್ನ್ಯಾಗ
ಯಾವ ಯಾವ ಯಾವೆಲ್ಲ ಬೆಳೆ ಹೊಡಿಬೋದ್ರಿ ಇದಕ್ಕೆ?
ಕಡ್ಲಿ, ಜೋಳ, ಗೋಧಿ, ಕಬ್ಬನ್ನ ಅದೇ ಆ, ಎದಿಮಠ ಅಂತೀವಿ, ಅಂದ್ರೆ ಮೂರುವರೆ ಫೀಟ್.
ಹಾ. ಹಾ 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 ರೀ.
ಬೆಳೆ ಯಾವುದೇ ಇರ್ಲಿ, ಆ, ಎಲ್ಲದಕ್ಕೂ ಔಷಧ ಹೆಂಗ್ ಸಿಂಪಡಣೆ ಮಾಡ್ಬೇಕ ಕೃಷಿಗೆ ಎಲ್ಲದು ಮಾಡ್ಬೋದು.
ಹಾ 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 ಹೆಂಗ್ ಸ್ವಲ್ಪ ತೋರಿಸ್ರಿ, ಹೆಂಗ್ ಮೂವ್ ಆಗತ್ತೆ ಇದು ಸ್ವಲ್ಪ.
ತುಗುಸ್ ಸರ್. ಸರಿ ಅಜ್ಜ, ಇದಕ್ಕೆ ರಿವರ್ಸ್ ಫಾರ್ವರ್ಡ್ ಗೇರ್ ಇರುತ್ತೆ.
ಹಾ, ರಿವರ್ಸ್ನು ಹೋಗತ್ರಿ, ಮುಂದನು ಹೋಗತ್ರಿ.
ಹಾ, ಬರ್ತದೆ.
ಮೂವ್ ಆಗಾಕ ಇಂಜನ್ ಐತಿ.
ಹೌದೌದು,
ಇಂಜನ್ ಐತಿ.
ಹಾ ರೀ,
ಈ ರೀತಿ ಕೈಯಾಗ ಹಿಡ್ಕೊಂಡ್ ಹೋಗ್ಬಿಡುದ್ರಿ.
ಹೋಗ್ಬೋದು.
ಗೇರ್ ಅದಾವೇನ್ರಿ ಮುಂದ್ ಹೋಗಾಕ?
ಹೌದ್ರಿ, ಮುಂದ ಮತ್ತೆ ಹಿಂದಾಗ ಗೇರ್ ತಳ್ಳಂಗಿಲ್ಲ, ತಾನೇ ಹೋಗ್ತೈತ್ರಿ ಅದು.
ಏನ್ ತಳ್ಳೋದೇನಿಲ್ರಿ,
ನೀವೇನ್ ತಳ್ಳೋದೇನಿಲ್ಲ, ದುಗ್ಸೋಂಗಿಲ್ಲ.
ತಾನೇ ಹೋಗ್.
ಅದು ಚೈನ್ ಐತಿ, ಇಲ್ಲಿಂದ ಈ ಕಡೆ ಇರೋ ಸೈಕಲ್ ಚೈನ್ ಅಂತೀವಲ್ಲ, ಆ ತರ ಸೈಕಲ್ ಹೆಂಗ್ ಪೆಡ್ಲ್ ಆಗತ್ತೆ, ಇಲ್ಲಿಂದ ತಿರುಗಿದಾಗ ಈ ಟೈರ್ ತಿರುಗ್ತದೆ.
ಹಾ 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 ಹಾ
ನಿಮ್ಗೆ ಆಮೇಲೆ ಮೂವ್ಮೆಂಟ್ ಮಾಡೋದು ಒಂದ್ ಸ್ವಲ್ಪ ಎತ್ತಿಟ್ಕೋಬೇಕು. ಹಾ,
ಹಾ ಮತ್ತ್ ರಿವರ್ಸ್ ಬೇಕಾದ್ರೆ ರಿವರ್ಸ್, ಮುಂದ್ ಬೇಕಾದ್ರೆ ಮುಂದ್, ಎರಡು ಕಡೆ ಹೋಗುತ್ತೆ.
ಬರ್ತದೆ ಬರ್ತದೆ.
ಏನ್ ರೇಟ್? ಓಕೆ ಓಕೆ ಇದು ಎಲ್ಲಿ ಬ- ತಗೋಬೇಕಂದ್ರೆ ಎಲ್ಲಿ ಬರ್ಬೇಕು ಸರ್ ಇದು?
ನಮ್ದು ಈಗ ಮೂರ್ನಾಲ್ಕು ಬ್ರಾಂಚ್ ಇದೆ. ಗದಗಲ್ಲಿದೆ, ಅಮೀರಲ್ಲಿದೆ, ಹರಪನಹಳ್ಳಿಲಿದೆ. ಮತ್ತೆ ಮೇನ್ ಬ್ರಾಂಚ್ ಬಂದು ಒಂದು ರಬಕವಿ ಹಜಾರೆ ಟೆಕ್ಸ್ಟೈಲ್ ಬಾಜುನು ಇದೆ. ಮತ್ತೆ ಹೆಡ್ ಆಫೀಸ್ ಬಂದು ಹುಬ್ಳಿ ಸಿದ್ದೇಶ್ವರ ಅಂತೀವಿ.
ಸ್ವಲ್ಪ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೇಳಿ ನಿಮ್ದು.
ಆ, ನಮ್ ಸಿದ್ದೇಶ್ವರ ಇದು sales and service. Contact number seven zero nine zero seven nine double two four one ಇದೆ.
ನೋಡ್ರಿ, ಬೂಮ್ ಸ್ಪ್ರೇಯರ ಒಂದ್ ಸಲಕ್ ಹದಿನೆಂಟು ಫೂಟ್ ಅಗಲ್ ಹೊಡ್ಕೊಂಡು ಹೋಗ್ಬೋದು.
ಹೌದು,
ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಮಾಡ್ಕೋಬಹುದು.
ನೋಡಿ, ಇದ್ರ ಬೆಲೆ ಎಷ್ಟ್ರಿ?
ಎಂಬತ್ತೆಂಟು ಸಾವಿರ ಇದೆ ಆಫರ್ ಪ್ರೈಸ್. ರೆಗ್ಯುಲರ್ ಇದ್ರದ್ದು ತೊಂಬತ್ತೈದು ಸಾವಿರ ಕೊಡ್ತೀವಿ.
ಹಾ
ಈ ಕೃಷಿ ಮೇಳ ಬಾಗಲಕೋಟೆ ತೋಟಗಾರ ಇಲಾಖೆ ಬಂದಿದೀವಲ್ಲ, ಏನಾದ್ರೂ ಕಮ್ಮಿ ಕೊಡೋಣ ರೈತರಿಗೆ ಆ ಅಂತ ಹೇಳಿ ಈಗ ಎಂಬತ್ತೆಂಟು ಸಾವಿರ ಕೊಡ್ತೇವೆ.
ಮೈಲೇಜ್ ರೀ?
ಒಂದ್ ತಾಸಿಗೆ ಅರ್ಧ ಲೀಟರ್ ತಗೋತ್ತೆ. ಒಂದ್ ಎಕರೆ ಒಂದು ಅರ್ಧ ಲೀಟರ್ನಾಗ ಮುಗಿಬೋದು.
ಒಂದ್ ತಾಸಿಗೆ ಅರ್ಧ.
ಹೊಡಿಯರ್ ಮೇಲೆ ಇರತ್ತೆ, ಯಾವ ಕ್ರಾಫ್ಟ್ ಅನ್ನ ಎಕರೆ ಹೇಳಕ್
ಹಾ, ಇದ್ರಲ್ಲೇ ಸಣ್ಣ ಬಿಸ್ನೆಸ್ ಮಾಡ್ಕೋಬಹುದಲ್ರಿ, ತೊಗರಿ ಗಿಗ್ರಿ ಮಾಡ್ಕೊ.
ಮಾಡ್ಬೋದು. ಸಣ್ಣ ರೈತರು ಒಂದ್ ಊರಾಗ ಎಣ್ಣೆ ಹೊಡೆಯೋ, ಈಗ ಎಲ್ಲ ಕೈಲೇ ಬ್ಯಾಟ್ರಿ ಎಲ್ಲ ಹೋಗ್ತಾ ಇದಾವ.
ಹಾ,
ಮತ್ತೆ ಪೆಟ್ರೋಲ್ನು ಹಿಂದ ದುಬ್ಬಕ್ ಹಾಕೊಂಡು ಹೋಗೋದನ್ನು ಕಷ್ಟ ಇದೆ. ಈಗ ಎಲ್ರು ಏನು ಫಾಸ್ಟ್ ಅನ್ನೋ ಇದ್ರಲ್ಲೇ ಒಂದೇ ಸರಿ ಜಲ್ದಿ ಆಗ್ಬೇಕಂತ ಆಗ್ತದೆ ಸರ್.
ಓಕೆ
ಆ ಒಂದ್ ಅರ್ಧ ಗಂಟೆಯಲ್ಲಿ ಒಂದ್ ಎಕರೆ ಹೊಡಿಬೋದು.
ಓಕೆ ಓಕೆ ಮತ್ತೇನ್ ಫ್ಯೂಚರ್ಸ್ ಐತ್ರಿ ಇದಕ್ಕ?
ಇದರಲ್ಲಿ ಇದು ಮೂವಬೆಲ್ಲ ಅಂದ್ರೆ ಈಗ ಐ ಸಣ್ಣ ಕ್ರಾಫ್ಟ್ ಇಷ್ಟೇ ನಡ್ಮಟ್ಟ ಇದ್ರೆ ಇಷ್ಟು ಮಾಡ್ಬೋದು ಮಾಡ್ಬೋದು.
ಆ ಸಣ್ಣದು ತೆಳಗು ಮಾಡಕ್ ಬರತ್ತ, ತಳಗ್ ಮಾಡಿ ತೋರಿಸ್ರಿ ನೋಡು, ಎಷ್ಟು ತಳಗ್ ಬರ್ತೈತ್ರಿ.
ತೆಳಗ್ ಮಾಡ ಇದು ತೆಳಗ್ ಮಾಡ್ಕೋಬಹುದು. ಇಷ್ಟು ಪೂರಾ ತೆಳಗಾತ. ಎರಡ್ ಫೀಟ್ ಗಿಡ ಎರಡ್ ಫೀಟ್ ಮಟನು ಬರುತ್ತ.
ಹಾ ಹಾ
ಮಿನಿಮಮ್ ನಿಮ್ಗ ಇದು ನಾ ಮೂರ್ ಮೂರುವರೆ ಫೀಟ್, ಇದು ಮಿನಿಮಮ್ ಒಂದ್ ಐದೂವರೆ ಫೀಟ್ ಮಟ ಬರುತ್ತೆ.
ಅದು ನಮ್ಗೆ ಹೆಂಗ್ ಬೇಕ ಹಂಗ ಅಡ್ಜಸ್ಟ್ ಮಾಡ್ಕೊಳ್ಳೋದು.
ಹಂಗ್ ಬೇಕ್ ಅಡ್ಜಸ್ಟ್ ಮಾಡ್ಕೋಬಹುದು.
ಹಾ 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 ಭೂಮ್ನು ಭೂಮ್ನು ಅಡ್ಜಸ್ಟ್ ಮಾಡ್ಕೋಬಹುದು, ಗಾಲಿಗಳು ಅಡ್ಜಸ್ಟ್ ಮಾಡ್ಕೋಬಹುದು.
ಹಾ, ಒಂದ್ ಸ್ವಲ್ಪ ಗಾಲಿ ಅಡ್ಜಸ್ಟ್ ಮಾಡ್ಕೋಬಹುದು. ಮತ್ತೆ ಚೈನ್ ಮೂವಬೆಲ್ ಅದೇ ಹೇಳ್ದೆ ಅಲ್ಲ, ತಳ್ಕೊಂಡ್ ಹೋಗಂಗಿಲ್ಲ, ತಾನೇ ಹೋಗ್ತೈತಿ. ನಾವ್ ಹಿಂದೆ ಇರ್ಬೇಕಾದ್ರ ಹಿಂದೆ ಅಷ್ಟೇ, ಸೇಫ್ಟಿಗೆ ಇರ್ಬೇಕು.
ಹಾ ಹಾ ಸುಮ್ಮ ಸೇಫ್ಟಿಗೆ. Okay okay.